ನಾನು ಹಾಕಿದ್ದಂಥ ವಿಟ್ ಪಿಟಿಷನ್ ಮೇಲೆ ನ್ಯಾಯಾಧೀಶರು ಇವತ್ತು ಆದೇಶವನ್ನು ನೀಡಿದ್ದಾರೆ ನಾನು ರಾಜ್ಯಪಾಲರು ಕ್ಯಾಪ್ ಪ್ರಾಸಿಕ್ಯೂಷನ್ಗೆ ಶಾಂಕ್ಷನ್ ಕೊಟ್ಟಿದ್ದಂಥ ಆದೇಶವನ್ನು ನ್ಯಾಯಾಲಯದಲ್ಲಿ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದೆ ಅದರ ಮೇಲೆ ಆರ್ಗ್ಯುಮೆಂಟ್ಗಳು ನಡೆದು ಪರ ವಿರೋಧವಾದಂಥ ಆರ್ಗ್ಯುಮೆಂಟ್ಗಳು ನಡೆದು ಆದೇಶವನ್ನು ನಾನು ಕೂಡ ಮಾಧ್ಯಮಗಳ ಮೂಲಕ ನೋಡಿದ್ದೇನೆ ಪೂರ್ಣ ಜಡ್ಜ್ಮೆಂಟನ್ನು ಓದಲಿಕ್ಕಾಗಿಲ್ಲ ಪೂರ್ಣ ಜಡ್ ಅನ್ನು ಓದಿದ ಮೇಲೆ ಪೂರ್ಣ ಪ್ರತಿಕ್ರಿಯೆಯನ್ನು ಕೊಡ್ತೇನೆ ರಾಜ್ಯಪಾಲರು ಭಾಳ ಮುಖ್ಯವಾಗಿ ದೂರುದಾರರ ದೂರಿನ ಮೇಲೆ ಸೆವೆಂಟೀನ್ ಎ ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಬಿ ಎನ್ ಎಸ್ ಎಸ್ ಹೊಸ ಕ್ರಿಮಿನಲ್ ಪ್ರೊಸೀಜರ್ ಕೋಡು ಮತ್ತು ನೈನ್ಟೀನ್ ಪಿ ಸಿ ಆಕ್ಟ್ ಅದ್ರ ಮೇಲೆ ಶ್ಯಾಂಕ್ಷನ್ ಕೊಡಿ ಅಂತ ಕೇಳಿದರು ನ್ಯಾಯಾಲಯ ಅಂದರೆ ಹೈಕೋರ್ಟು ಸೆವೆಂಟೀನ್ ಎಗೆ ಸೀಮಿತಗೊಳಿಸಿ ಟೂ ತೌಸಂಡ್ ಆಮೇಲೆ ಇನ್ನೂರ ಹದಿನೆಂಟು ಸೆಕ್ಷನ್ ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಎಸ್ ಯಾಕಂದರೆ ಹತ್ತೊಂಬತ್ತು ಸಿ ಸಿ ಹತ್ತೊಂಬತ್ತು ಪಿ ಸಿ ಆ್ಯಕ್ಟ್ನ ಅವರೇ ರಾಜ್ಯಪಾಲರೇ ತಿರಸ್ಕರಿಸಿದರು ಯಾಕಂದರೆ ದೂರದಾರರು ಕೇಳಿದ್ರು ಹತ್ತೊಂಬತ್ತು ಸಿ ಪಿ ಸಿ ಆ್ಯಕ್ಟ್ನಲ್ಲಿ ಕೂಡ ಕೇಳಿದರು ಅದನ್ನು ಅವರೇ ತಿರಸ್ಕಾರ ಮಾಡಿದರು ನ್ಯಾಯಾಲಯ ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಎಸ್ ನ್ಯೂ ಸಿವಿಲ್ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಭಾರತೀಯ ನ್ಯಾಯ ಸಂಹಿತೆ ಸಂಹಿತೆ ಅದನ್ನು ಸಂಪೂರ್ಣ ತಿರಸ್ಕಾರ ಮಾಡಿದ್ದಾರೆ दर्डर इज रेड टू बी रिस्ट्रिक्ट टू एन अप्रूवल अंडर से आर्डर ग्रांटिंग शांश टू एन आता प्रॉसिक्यूशन ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಎಸ್ ಪ್ರೊಸೀಜರ್ ಕ್ರಿಮಿನಲ್ ಸೆಕ್ಷನ್ ಪ್ರಕಾರ ಕೊಟ್ಟಿಲ್ಲ ಅದನ್ನು ತಿರಸ್ಕಾರ ಮಾಡಿದ್ದಾರೆ ಸೆವೆಂಟೀನ್ ಎ ಪಿ ಸಿ ಆ್ಯಕ್ಟ್ ಪ್ರಕಾರ ಮಾಡಿದ್ದಾರೆ ಅದನ್ನು ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ ಇಟ್ಸ್ ನಾಟ್ ಎ ಪ್ರಾಸಿಕ್ಯೂಷನ್ ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ ಅಂಡರ್ ಸೆಕ್ಷನ್ ಸೆವೆಂಟೀನ್ ಎ ದಿ ಪಿ ಸಿ ಆಕ್ಟ್ ಇದು ಇದರ ಮೇಲೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತೀನಿ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮವನ್ನು ನಿರ್ಧಾರ ಮಾಡ್ತೀವಿ ನಾನು ನಮ್ಮ ಎಲ್ಲ ಮಂತ್ರಿಗಳು ಮತ್ತೆ ಪಿ ಸಿ ಸಿ ಅಧ್ಯಕ್ಷರು ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಕಾನೂನು ಜೊತೆಲ್ಲೂ ಕೂಡ ಚರ್ಚೆ ಮಾಡಿ ನಾವು ಬಿಜೆಪಿಯವರು ಮತ್ತು ಜೆ ಡಿ ಎಸ್ನವರ ಈ ಕಾನ್ಸ್ಪಿರಸಿಗೆ ಎದುರ್ಕೊಳ್ಳಲ್ಲ ನಾನು ಯಾವತ್ತು ಕೂಡ ಇವ್ರ ಸಂಚು ಒಳ ಸಂಚು ರಾಜ್ ದುರುಪಯೋಗ ದುರ್ಬಳಕೆ ಇದಕ್ಕೆಲ್ಲ ಎದುಕೊಳ್ಳೋಲ್ಲ ನಾನು ಯಾಕಂದರೆ ಕರ್ನಾಟಕದ ಜನ ನಮ್ಮ ಪಾರ್ಟಿ ಮತ್ತು ನಮ್ಮ ಜೊತೆಯಲ್ಲಿ ಇದ್ದಾರೆ ಜನರ ಆಶೀರ್ವಾದ ನಮ್ಮ ಮೇಲಿದೆ ನಮ್ಮ ಜೊತೆ ನನ್ನ ಜೊತೆಯಲ್ಲಿ ನಮ್ಮ ಎಲ್ಲ ಮಿನಿಸ್ಟ್ರಿಗಳು ಇನ್ಕ್ಲೂಡಿಂಗ್ ದಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಎಮ್ ಎಲ್ ಎಗಳು ಪಾರ್ಟಿ ಮುಖಂಡರುಗಳು ಪಾರ್ಟಿ ಕಾರ್ಯಕರ್ತರು ಮತ್ತು ಹೈಕಮಾಂಡ್ ಎಲ್ಲವೂ ಕೂಡ ಎಲ್ಲರೂ ಕೂಡ ನನ್ನ ಜೊತೆ ಇದ್ದಾರೆ ಮತ್ತು ಕಾನೂನು ಹೋರಾಟ ಮುಂದುವರಿಸಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಹೈಕಮಾಂಡ್ ಕೊಡ್ತಾರೆ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ನನ್ನ ಮೇಲೆ ಅಷ್ಟೇ ಶೇಡನ್ ರಾಜಕೀಯ ಮಾಡಲ್ಲ ಇಡೀ ದೇಶದಲ್ಲಿ ಈ ಸೇಡನ್ ರಾಜಕೀಯ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷದ ಸರ್ಕಾರಗಳು ಎಲ್ಲೆಲ್ಲಿದ್ದಾವೆ ಎಲ್ಲ ಕಡೆ ಶೇಡನ್ ರಾಜಕೀಯ ಮಾಡ್ತಾ ಇದ್ದಾರೆ ದೇಶದವ್ರು ತುಂಬ ಯಾಕೆಂತಂದ್ರೆ ಭಾರತೀಯ ಜನತಾ ಪಕ್ಷದವರು ಮತ್ತು ಜೆ ಡಿ ಎಸ್ನವರು ಯಾವತ್ತೂ ಕೂಡ ಅವ್ರ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ ಎರಡು ಸಾವಿರದ ಎಂಟರಲ್ಲೂ ಬಂದಿಲ್ಲ ಎರಡು ಸಾವಿರದ ಹದಿನೆಂಟರಲ್ಲೂ ಬಂದಿಲ್ಲ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಕೂಡ ಹೀನಾಯವಾಗಿ ಸೋತಿದ್ದಾರೆ ಅಸೆಂಬ್ಲಿ ಚುನಾವಣೆ ಯಾಕಂತಂದರೆ ಅವರು ಯಾವಾಗಲೂ ಅಧಿಕಾರಕ್ಕೆ ಬಂದಿರೋದು ಹಿಂಭಾಗಲಿನಿಂದ அணிந்த ஆபரேஷன் கமலா மாதிரி சர்க்கார்க்கு வந்த கேம் டூ பவர் ஆன் தி மண்டேட் ஆஃப் தி பீப்பல் ஆஃப் கர்நாடகிஜேபி அண்ட் ஜேடிஎஸ் ನಾವು ನೂರು ಮೂವತ್ತಾರು ಗೆದ್ದ ಮೇಲೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಆಪರೇಷನ್ ಕಮಲ ಮಾಡೋಕ್ಕಾಗಲ್ಲ ಪ್ರಯತ್ನ ಮಾಡಿದ್ರು ದುಡ್ಡನ್ನು ಕೊಟ್ಟು ಎಮ್ ಎಲ್ ಎಗಳನ್ನ ಕೊಂಡ್ಕೊಳ್ತಕ್ಕಂಥ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಆಗಲಿಲ್ಲ ನಮ್ಮ ಎಮ್ ಎಲ್ ಎಗಳು ಯಾರೂ ಕೂಡ ದುಡ್ಡಿನ ಹಿಂದೆ ಬೀಳಲಿಲ್ಲ ಪ್ರಯತ್ನ ಮಾಡಿದ್ರು ಕೂಡ ಸಫಲ ಆಗಲಿಲ್ಲ ಅವರು ಸೊ ಅದಕ್ಕೋಸ್ಕರ ನಮ್ಮ ಎಲ್ಲ ಬಡವ್ರ ಪರವಾದಂಥ ನಮ್ಮ ಕಾರ್ಯಕ್ರಮಗಳನ್ನು ವಿರೋಧ ಮಾಡಿದ್ರು ಇಂದೇನು ವಿರೋಧ ಮಾಡಿದ್ರು ಎರಡು ಸಾವಿರದ ಹದಿನೆಂಟರಿಂದ ಹದಿಮೂರರಿಂದ ಹದಿನೆಂಟರವರೆಗೆ ಮತ್ತೆ ವಿರೋಧ ಇದ್ದಾರೆ ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ವಿರೋಧ ಮಾಡಿದ್ರು ಅನ್ನಭಾಗ್ಯ ಕ್ಷೀರಭಾಗ್ಯ ಕ್ಷೀರಧಾರೆ ಇಂದಿರಾ ಕ್ಯಾಂಟೀನು ಕೃಷಿ ಭಾಗ್ಯ ಮೈತ್ರಿ ಮನಶ್ವಿನಿ ಶೂ ಐ ಮೀನ್ ಶೂಭಾಗ್ಯ ಶಾದಿ ಭಾಗ್ಯ ಪಶುಭಾಗ್ಯ ಎಲ್ಲನೂ ವಿರೋಧ ಮಾಡಿದರು ಈಗಲೂ ಗ್ಯಾರಂಟಿ ಯೋಜನೆಗಳನ್ನು ಶಕ್ತಿ ಗೃಹಲಕ್ಷ್ಮಿ ಗೃಹ ಯೋಜನೆ ಅನ್ನಭಾಗ್ಯ ಯುವ ನಿಧಿ ಎಲ್ಲ ವಿರೋಧ ಮಾಡಿದರು ಅವರು ಸಾಮಾಜಿಕ ನ್ಯಾಯಕ್ಕೆ ಮತ್ತು ಬಡವರಿಗೆ ಜೆ ಪಿಯವರು ಈಗಾದರೂ ಮಾಡಿ ಸರ್ಕಾರಕ್ಕೆ ಕತ್ ಕಪ್ಪು ಮಸಿಯನ್ನು ಬೆಳಿಬೇಕು ಅಂತಕ್ಕಂಥದ್ದು ಅವರ ದುರಾಲೋಚನೆ ನಾನು ಎಲ್ಲ ಜಡ್ಜ್ಮೆಂಟ್ ಎಲ್ಲ ಪೂರ ಮೇಲೆ ಮತ್ತೆ ಇನ್ನೂ ಹೆಚ್ಚು ರಿಯಾಕ್ಟ್ ಮಾಡ್ತೀನಿ ಯಾಕಂದ್ರೆ ನಾವು ಓದಿಲ್ಲ ಜಡ್ಜ್ಮೆಂಟ್ ಓದಿಲ್ಲ ಪೂರ ನೂರ ತೊಂಬತ್ತ ಏಳ ಎಂಟು ಪೇಜ್ ಇದೆ ಕಾಪಿ ಸಿಕ್ಕಿದೆ ಬಟ್ ಓದಕ್ಕಾಗಿಲ್ಲ ತಾಳ್ರಿ ನೀವು ಇನ್ನೂ ಆಕೆ ಅಷ್ಟೊಂದು ಆ ಥರ ಮಾಡ್ತೀರಿ ಓದಿಲ್ಲ ಅಂತ ಹೇಳ್ದೆ ಅಷ್ಟೇ ನಾನು ನಾನು ನಿಲ್ಲಿಸ್ಬಿಟ್ಟಿದ್ದೀನ ಮಾತು ಸೊ ಬಿ ಜೆ ಅವರು ಇಡೀ ದೇಶದಲ್ಲಿ ಮಾಡಿದ ರೀತಿಯಲ್ಲೇ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನು ಅಲುಗಾಡಿಸ್ಬೇಕು ಕಪ್ಪು ಮಸಿ ಬೆಳಿಬೇಕು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಪ್ರಯತ್ನಗಳನ್ನು ಮಾಡ್ತಾ ಇದಾರೆ ಸಂಚುಗಳನ್ನು ಮಾಡ್ತಾ ಇದ್ದಾರೆ Both BJP and JDS. Both BJP and JDS. ಅಂಡ್ ಜೆ ಡಿ ಎಸ್ ಇದು ನನ್ನ ಈ ಆರ್ಡರ್ಸ್ ಬಂದ ಮೇಲೆ ಇವತ್ತಿನ ಹೈಕೋರ್ಟ್ ಆದೇಶ ಬಂದ ಮೇಲೆ ಮಾಧ್ಯಮಗಳ ಮೂಲಕ ಮೇಲೆ ನನ್ನ ಮೊದಲನೇ ರಿಯಾಕ್ಷನ್ ಇದು ಆಮೇಲೆ ಜಡ್ಜ್ಮೆಂಟ್ ಎಲ್ಲ ಓದಿದ ಮೇಲೆ ಮತ್ತೆ ರಿಯಾಕ್ಟ್ ಮಾಡ್ತೀನಿ ಇದನ್ನೇ ಹೇಳಿರೋದು ಪತ್ರಿಕಾ ಪ್ರಕಟಣೆಯಲ್ಲಿ सी इंग्लिश टुडे इंग्ली टूडे कोर्ट पास्ड एन आर्डर आई सीन हीन आर्डर्स थ्रू दि मीडिया आई टू गो थ्रू दि आई एम टू गो थ्रू दि The judgment of the Honorable High Court. After going through the judgment, I will react to the judgment both legally and politically. The complainants who made a made a complaint before the Honorable Governor that they made a complaint under sections seventeen A of the PC Act and 19 PC Act and also 218 of BNSS Criminal Old Criminal Procedure Code. Ega new procedure code BNSS. Uh, the Honourable High Court said. enquiry may be conducted under section 17a of the pc act and they rejected another prayer made by the complainant that prosecution is to be sanctioned under section 218 and 19 pc act 19 PC Act has been rejected by the Honorable Governor before he gives the order. The High Court held that 218, the prosecution under 218 is totally rejected. ಅಂಡ್ ಇಮೆ ಇದು ಕೋಟ ಆರ್ಡರ್ಸು ಕೋರ್ಟ್ ಆರ್ಡರ್ಸ್ ಏನಂತ ಹೇಳಿದ್ದಾರೆ ಅಂದ್ರೆ ದಿ ಆರ್ಡರ್ ಇಸ್ ರೆಡ್ ಟು ಬಿ ರಿಸ್ಟ್ರಿಕ್ಟಿವ್ ರೆಡ್ ಟು ಬಿ ರಿಸ್ಟ್ರಿಕ್ಟಿವ್ ಟು ಎನ್ ಅಪ್ರೂವಲ್ Under section 17A of the act and not an order granting section 218 of BNSL. Shall I repeat again? Huh? You got it? ಕೇಳಪ್ಪ ಸ್ವಲ್ಪ ನಾನು ಹೇಳಾಗಿ ಇಂಗ್ಲೀಷ್ನಲ್ಲಿ ಹೇಳಿ ಅಂದ್ಬಿಟ್ಟು ನೀ ಕನ್ನಡದಲ್ಲಿ ಶುರು ಮಾಡ್ಕೊಬಿಟ್ರೆ ಸಾಳು ಸ್ವಲ್ಪ ತಾಳ್ ತಾಳ್ಮೆಯಿಂದ ಇರು ಕೇಳುವೆ ನನಗೆ ಗೊತ್ತು ನೀನು ಏನು ಕೇಳ್ತಾ ಇದೀಯ ಅಂತ ನನಗೆ ಗೊತ್ತಿದೆ ಉತ್ತರ ಹೇಳೋಣ ಸೊ ಆಫ್ಟರ್ ಗೋ ಥ್ರೂ ದಿ ಜಡ್ಜ್ಮೆಂಟ್ i will discuss with the legal experts and also with the my cabinet colleagues and party and also with the high command what action to be taken legally to be spelled out So, BJP is trying to dislodge our government through money power and also through Operation Kamala, but they could not succeed. i'm not afraid of the conspiracy hatched out by both bjp and jds because people of karnataka are with our party are with me and also with our government At, after whatever futile exercise they made Discharge our government. It is not possible for them. See, they were succeeded in 2018 or 19. In 2008 also, they were succeeded because the people of Karnataka gave, I mean, uh, they are given mandate. Absolute majority took Congress party. 136 MLS we got. So, BJP is always against social justice and programs of the poor people of the society. Because they are opposed in our pre previous regime all our pro poor programs, welfare measures, uh? welfare, welfare. Ah, welfare measures. That, you, that we have undertook. Like. Now, now, also, they are opposing all five guarantees. all flagship programs. Because they basically BJP and JDS are against social justice and uh, programs of the poor people. It is not only they have tried in Karnataka, in the entire country, wherever up governments of opposition party is there in power they try to dislodge such governments and uh, they have succeeded in sending some chief ministers to prison So, it is not possible in Karnataka because people are standing with us like a rock, and also with me, all our cabinet colleagues, all our leaders, all our workers, and also party mls mlc's and high command the MPs. The mps and high command so, so these are the first reaction today and uh, my colleagues are here please you can ask questions ಇದು ತೃಪ್ತಿ ತಂದಿದೆಯಾ ತೃಪ್ತಿ ತಂದಿಲ್ವಾ ಅಂತಕ್ಕಂಥ ಪ್ರಶ್ನೆ ಅಲ್ಲ ನಾವು ಗವರ್ನರ್ನ ಆದೇಶವನ್ನು ಪ್ರಾಸಿಕ್ಯೂಷನ್ ಕೊಡೋದನ್ನು ಚಾಲೆಂಜ್ ಮಾಡಿದ್ದೇವೆ ಅವರು ನೈನ್ಟೀನ್ಸ್ ಪಿ ಸಿ ಆ್ಯಕ್ಟನ್ನು ಬಿಟ್ಟು ಇನ್ನೂರ ಹದಿನೆಂಟು ಮತ್ತು ಸೆವೆಂಟೀನ್ ಎನಲ್ಲಿ ನಮಗೆ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟಿದ್ದರು ಅವರು ಸೆವೆಂಟೀನ್ ಎ ಮಾತ್ರ ಎಂಕ್ವೈರಿ ಮಾಡಿ ಅಂತ ಹೇಳಿ ಇನ್ನೂರ ಹದಿನೆಂಟು ಪಿ ಸಿ ಆ್ಯಕ್ಟನ್ನು ನಿರ್ಲಕ್ಷ್ಯ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ ಗೊತ್ತಾಯ್ತಾ ನಾನು ಅದಕ್ಕೆ ನೋಡಿ ಈಗ It is not a question of uh, uh, satisfaction or dissatisfaction. It is a legal fight. I will discuss with the uh, legal experts and come back to you. See, I am very, very categorical. I will. ಡಿಸ್ಕಸ್ ವಿತ್ ದ ಲೀಗಲ್ ಎಕ್ಸ್ಪರ್ಟ್ಸ್ ವಾಟ್ ಆಕ್ಷನ್ ಟು ಬಿ ಟೇಕನ್ ಲೀಗಲಿ ಆಫ್ಟರ್ ಓನ್ಲಿ ಡಿಸ್ಕಸಿಂಗ್ ವಿತ್ ದ ಲೀಗಲ್ ಎಕ್ಸ್ಪರ್ಟ್ಸ್ ಯಾವ್ದು ತಪ್ಪೇನ ಈಗಲೂ ನಾನು ನನ್ನ ಪ್ರಕಾರ ತಪ್ಪು ಮಾಡಿಲ್ಲ ಗೊತ್ತಾಯ್ತಾ ಆದೇಶ ಕೊಟ್ಬಿಟ್ಟು ಆದೇಶ ಸೆವೆಂಟೀನ್ ಏನಲ್ಲಿ ಮಾಡಿ ಅಂತ ಹೇಳಿದ ತಕ್ಷಣ ಎಂಕ್ವೈರಿ ಮಾಡಿ ತಕ್ಷಣ ತಪ್ಪು ಮಾಡಿದ್ದೀನಿ ಅಂತಲ್ಲ ಅದರ್ಥ ನ್ಯಾಯಾಲಯಕ್ಕೆ ನ್ಯಾಯಾಲಯದಲ್ಲಿ ನಾನು ಅದಕ್ಕೆ ನ್ಯಾಯ ನ್ಯಾಯಾಧೀಶ ನಮ್ಮ ಲೀಗಲ್ ಎಕ್ಸ್ಪರ್ಟ್ಸ್ಗಳ ಜೊತೆ ಮಾತಾಡಿ ಏನು ಮಾಡಬೇಕು ಮುಂದೆ ಅಂಡರ್ ವಾಟ್ ಸೆಕ್ಷನ್ ಅದೇ ನಾನು ಹೇಳಿದ ಅಂತ ಇಲ್ಲ ಅಂತ ಏ ನೋಡಪ್ಪ ಎಲ್ಲದು ಏ ನೋಡ್ರಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳ್ರಿ ಇಲ್ಲ ನೋಡಪ್ಪ ನೀನು ಇಂಗ್ಲಿಷ್ ಪತ್ರಿಕೆ ಅರ್ಥ ಮಾಡ್ಕೊ ದಿ ಆರ್ಡರ್ ಏ ಕೇಳ್ರಿ ಇಲ್ಲಿ ಬರ್ಕೊಳ್ರಿ ಇದನ್ನ ದಿ ಆರ್ಡರ್ ಈಸ್ ರೆಡ್ ಟು ಬಿ ರಿಕ್ಟಿವ್ ಟು ಎನ್ ಅಪ್ರೂವಲ್ ಅಂಡರ್ ಸೆಕ್ಷನ್ ಸೆವೆಂಟೀನ್ ಎ And not an order granting sanction. Sanction under section 2 218 of the BNS is not there. Sir, you have said you are open for investigation. You would would you would the state government order investigation or would you wait for what happens in the case? Yeah. Uh, you have said you are open for investigation. See whatever court uh, <laughs> said I have already. Did. ಯು ಯುವರ್ ಆಸ್ಕಿಂಗ್ ಇಶನ್ ಟು ದಿ ಗವರ್ಮೆಂಟ್ ಸಿ ಐ ಆಮ್ ಕನ್ಫೈನಿಂಗ್ ಟು ಓನ್ಲಿ ದಿ ಆರ್ಡರ್ಸ್ ಪಾಸ್ ಬೈ ದಿ ಹೈಕೋರ್ಟ್ ಯಾಕೆ ರಾಜೀನಾಮೆ ಕೊಡಿ ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದಾರ ಎಲ್ನಲ್ಲಿದ್ದಾರೆ ಅಲ್ಲ ಬೇಲ್ನಲ್ಲಿ ಇದ್ದಾರಪ್ಪ ಅವ್ರು ಕೇಳಿ ಅವ್ರು ಕೇಳ್ರಿ ಈಗ ಎಫ್ ಐ ಆರ್ ಇರೋರಿಗೆಲ್ಲ ಕೇ ಕೇಳಪ್ಪ ಇಲ್ಲಿ ಇಟ್ ಈಸ್ ಓನ್ಲಿ ಎಂಕ್ವೈರಿ ಮಾಡಿ ಅಂತ ಹೇಳಿರೋದು ಅಲ್ವಾ ಆ ಎಂಕ್ವೈರಿ ಸ್ಟೇಜ್ನಲ್ಲೇ ರಾಜೀನಾಮೆ ಕೊಡಿ ಅಂತ ನೀನು ಕೇಳಿ ನೀನು ಕೇಳೋದು ಅಲ್ಲ ನೀನು ಕೇಳ್ತಾ ಇದೇನೆ ಮತ್ತೆ ನೀನು ಬಿಡು ಅವ್ರ ಅವ್ರಿಗೆ ಉತ್ತರ ಕೊಡ್ತೀನಿ ನಾನು ಬಿಡು ಮಾಡಲಿ ವಿಲ್ ಫೇಸ್ ದಮ್ ಪೊಲಿಟಿಕಲಿ ವಿಲ್ ಪೇಸ್ ದಮ್ ಪೊಲಿಟಿಕಲಿ ಬಿಕಾಸ್ ಇಟ್ ಇಸ್ ಎ ಕಾನ್ಸ್ಪಿರಸಿ

ಯಾರು ಸೂಕ್ತ ಅಲ್ಲ ಅಂತ ಹೇಳಿದವರು ಕುಮಾರಸ್ವಾಮಿ ಹೆಂಗರಿ ಅವ್ರ ಗೌರ್ಮೆಂಟ್ನಲ್ಲ ಬಿ ಜೆ ಕುಮಾರಸ್ವಾಮಿ ಇರೋದು ಅಲ್ಲೇ ಆಯ್ತಪ್ಪ ಅವ್ರು ಕೇಳ್ರಿ ನೋಡ್ರಿ ಅವ್ರಿಗೆ ಕುಮಾರಸ್ವಾಮಿಗೆ ಬೇಲ್ ಮೇಲೆ ಇದಾರಲ್ಲಪ್ಪ ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ ನಿಮ್ಮ ಸರ್ಕಾರದಲ್ಲೇ ನರೇಂದ್ರ ನರೇಂದ್ರ ಅವರ ಪ್ರೈಮ್ ಮಿನಿಸ್ಟರ್ ಆಗಿರೋ ಸರ್ಕಾರದಲ್ಲೇ ಇದ್ದಾರಲ್ಲ ಅದಕ್ಕೆ ಅದನ್ನು ಕೇಳಿ ಅಂತ ಹೇಳಿ ಅದನ್ನು ಕೇಳಿದ್ದೀರಾ ನೀವು ಕೇಳಿಲ್ಲ ನೀನು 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 ಇಲ್ಲ ಆಯ್ತು ನೀವು ಸರ್ಕಾರದ ಸಂಚಿನ ಜಯ ಅಂತ ಹೇಳಕ್ ಹೋಗಲ್ಲ ಕೋರ್ಟ್ನವರು ಏನು ಹೇಳಿದ್ದಾರೆ ಅಂತ ಅಷ್ಟು ಹೇಳಿದ್ದೀನಿ ನಾನು ಪೂರ ಜಡ್ಜ್ಮೆಂಟ್ ಓದಿದ್ಮೇಲೆ ಐ ವಿಲ್ ರಿಯಾಕ್ಟ್ ಅಂತ ಹೇಳಿದ್ದೀನಿ ಐ ವಿಲ್ ರಿಯಾಕ್ಟ್ ಓನ್ಲಿ ಆಫ್ಟರ್ ಗೋ ಥ್ರೂ ದಿ ಎಂಟೈರ್ ಜಡ್ಜ್ಮೆಂಟ್